ಎಲ್ಲರಿಗೂ ನಮಸ್ಕಾರ, Kriyatmakali ಚಾನಲ್ಗೆ ಸ್ವಾಗತ. ಓಪನ್ ಸೋರ್ಸ್ ಆಪರೇಟಿಂಗ್ ಸಿಸ್ಟಮ್ ಆದಂತಹ ಲಿನಕ್ಸ್ನಲ್ಲಿ ನಮ್ಮ ಹೆಮ್ಮೆಯ ಕನ್ನಡ ಭಾಷೆಯನ್ನು ಹೇಗೆ ಟೈಪ್ ಮಾಡೋದು ಅಥವಾ ಬರೆಯಬಹುದು ಎಂದು ನೋಡೋಣ ಬನ್ನಿ. ಲಿನಕ್ಸ್ ಆಪರೇಟಿಂಗ್ ಸಿಸ್ಟಮ್ನಲ್ಲಿ ಕನ್ನಡ ಟೈಪ್ ಮಾಡೋದಕ್ಕೆ ಪ್ರಮುಖವಾಗಿ ಎರಡು ವಸ್ತುಗಳು ಬೇಕು. ಮೊದಲನೇದಾಗಿ Kannada Unicode fonts true type ಫಾರ್ಮ್ಯಾಟ್ಸ್ನಲ್ಲಿ, ಎರಡನೇದು ಕನ್ನಡ ಲೇಔಟ್ ಇರುವಂತಹ ಕೀಬೋರ್ಡ್ ಲೇಔಟ್. ಈ ಎರಡು ನಿಮ್ಮ ಲಿನಕ್ಸ್ ಆಪರೇಟಿಂಗ್ ಸಿಸ್ಟಮ್ನಲ್ಲಿ ಇನ್ಸ್ಟಾಲ್ ಮಾಡಿದರೆ ಬೇರೆ ಬೇರೆ ಸಾಫ್ಟ್ವೇರ್ಗಳಾದಂತಹ ಫೋಟೋ ಮ್ಯಾನಿಪುಲೇಷನ್ ಸಾಫ್ಟ್ವೇರ್ ಆದಂತಹ ಗಿಂಪ್, ವಿಡಿಯೋ ಎಡಿಟಿಂಗ್ ಸಾಫ್ಟ್ವೇರ್ ಆದಂತಹ ಡಾವಿನ್ಸಿ ರಿಸಾಲ್ವ್ ಮತ್ತು ಹಲವಾರು ಸಾಫ್ಟ್ವೇರ್ಗಳು, ಅದರಲ್ಲಿ ಕೂಡ ನೀವು ಕನ್ನಡ ಭಾಷೆಯನ್ನು ಬಳಸಬಹುದು. ನಾ ಈ ವಿಡಿಯೋದಲ್ಲಿ ಹೇಳೋಕೆ ಹೊರಟಿರುವ ಮೆಥಡ್ ಉಬುಂಟು ಅಥವಾ ಉಬುಂಟು ಬೇಸ್ಡ್ ಲಿನಕ್ಸ್ ಆಪರೇಟಿಂಗ್ ಸಿಸ್ಟಮ್ಸ್ನಲ್ಲಿ ವರ್ಕ್ ಆಗುತ್ತೆ. ನೀವೇನಾದರೂ ಮೊದಲನೇ ಬಾರಿಗೆ ಲಿನಕ್ಸ್ OSನ ಯೂಸ್ ಮಾಡಬೇಕು ಅಂತ ಅನಿಸಿದ್ರೆ ಲಿನಕ್ಸ್ ಮಿಂಟ್ನ ಯೂಸ್ ಮಾಡಿ. ಯಾಕೆ ಅಂತಂದರೆ ಇದರಲ್ಲಿರುವಂತಹ graphical user interface Windows operating ಸಿಸ್ಟಮ್ನ ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ಗೆ ಬಹಳ ಹೋಲುತ್ತೆ ಆ್ಯಂಡ್ ನಿಮಗೆ ಈಸಿಯಾಗಿ ವಿಂಡೋಸ್ನಿಂದ ಲಿನಕ್ಸ್ಗೆ ಟ್ರಾನ್ಸಿಷನ್ ಆಗ್ಬೋದು. ಇವಾಗ ನಾವು ಹೇಗೆ ಕನ್ನಡ ಫಾಂಟ್ಸ್ನ ಡೌನ್ಲೋಡ್ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಿಮಗೆ ಕನ್ನಡ ಫಾಂಟ್ಸ್ ಬೇಕು, ಎಸ್ಪೆಷಲಿ ಯೂನಿಕೋಡ್ ಫಾಂಟ್ಸ್ ಬೇಕು ಅಂತಂದರೆ ನಮ್ಮ ಕರ್ನಾಟಕದ ಕನ್ನಡ ಗಣಕ ಪರಿಷತ್ನ ವೆಬ್ಸೈಟ್ಗೆ ನೀವು ಹೋಗಬೇಕು. ಸೊ ನೀವು ಒಂದು ವೆಬ್ ಬ್ರೌಸರ್ ಓಪನ್ ಮಾಡಿ ಕಾಗಾಪ ಪ ಅಂತ ಟೈಪ್ ಮಾಡಿ ಎಂಟರ್ ಹೊಡೆದ್ರೆ ಮೊದಲನೇ ಸರ್ಚ್ ಗೂಗಲ್ ಸರ್ಚ್ನಲ್ಲಿ ಈ AI part ಬಿಟ್ಟು ಏನು ಬರುತ್ತೋ ಅದೇ ನಿಮ್ಮ ಕನ್ನಡ ಗಣಕ ಪರಿಷತ್ನ ವೆಬ್ಸೈಟ್. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಸ್ವಲ್ಪ ಬಲಗಡೆ ಕೆಳಗಡೆ ಬಂದರೆ ನಿಮಗೆ ಇಲ್ಲಿ ನುಡಿ ಅಕ್ಷರ ಶೈಲಿ ಫಾಂಟ್ಸ್ ಅನ್ನೋದು ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇದನ್ನ ಡೌನ್ಲೋಡ್ ಮಾಡ್ಕೋಬೋದು. ನಾನು ಆಲ್ರೆಡಿ ಇದನ್ನ ಡೌನ್ಲೋಡ್ ಮಾಡಿದ್ದೀನಿ, ಸೊ ಮತ್ತೆ ನಾನು ಡೌನ್ಲೋಡ್ ಮಾಡೋಕ್ಕೆ ಹೋಗಲ್ಲ. ಸೊ ಡೌನ್ಲೋಡ್ ಆದಮೇಲೆ ಈ ಫೈಲ್ ಎಲ್ಲಿ ಡೌನ್ಲೋಡ್ ಆಗಿರುತ್ತೋ ನಿಮ್ಮ ಲಿನಕ್ಸ್ ಆಪ್ರೇಟಿಂಗ್ ಸಿಸ್ಟಮಲ್ಲಿ, ಯೂಶ್ವಲಿ ಇದು ಡೌನ್ಲೋಡ್ಸ್ ಫೋಲ್ಡರಲ್ಲಿ ಡೌನ್ಲೋಡ್ ಆಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ನಾವೇನು ಫಾಂಟ್ಸ್ ಡೌನ್ಲೋಡ್ ಮಾಡಿದ್ದೀವಿ ಕಾಗಾಪ ವೆಬ್ಸೈಟ್ನಿಂದ, ಅದು fonts.zip ಫಾರ್ಮ್ಯಾಟಲ್ಲಿ ಸೇವ್ ಆಗಿದೆ. ಸೊ .zip archives ಲಿನಕ್ಸ್ನಲ್ಲಿ ಈಸಿಯಾಗಿ ಓಪನ್ ಆಗುತ್ತೆ. ಯೂಶ್ವಲಿ ನೀವು Linux mint ಅಥವಾ ಉಬುಂಟು ಯಾವುದೇ ಆಪ್ರೇಟಿಂಗ್ ಸಿಸ್ಟಮ್ ಯೂಸ್ ಮಾಡ್ತಿದ್ರು ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿದ ತಕ್ಷಣ ಆರ್ಕೈವ್ ಮ್ಯಾನೇಜರ್ ಓಪನ್ ಮಾಡುತ್ತೆ ಅದನ್ನು. ಸೊ ನೀವು nudi.fonts ಫೋಲ್ಡರ್ಸ್ನ ಕ್ಲಿಕ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡಿ. ಸೊ ನಿಮಗೆ ಎಲ್ಲಿ ಬೇಕಾದರೂ ಇದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೋದು. ನಿಮಗೆ ಯಾವ ಜಾಗ ಈಸಿ ಅನಿಸುತ್ತೋ ಅಲ್ಲಿ ನೀವು ಎಕ್ಸ್ಟ್ರಾಕ್ಟ್ ಮಾಡಿ. ನಾನು ಡೌನ್ಲೋಡ್ ಫೋಲ್ಡರ್ಸ್ನಲ್ಲೇ ಎಕ್ಸ್ಟ್ರಾಕ್ಟ್ ಆಲ್ರೆಡಿ ಮಾಡಿದ್ದೀನಿ, ನಾನು ಈ ಸ್ಟೆಪ್ನ ಮತ್ತೆ ಮಾಡೋಕ್ಕೆ ಹೋಗಲ್ಲ. ಸೊ ನೀವಿಲ್ಲಿ ಎಕ್ಸ್ಟ್ರಾಕ್ಟ್ ಬಟನ್ ಏನಾದ್ರು ಕೊಟ್ಟರೆ, ನಾನು ಆಲ್ರೆಡಿ ಒಂದು ಸತಿ ಎಕ್ಸ್ಟ್ರಾಕ್ಟ್ ಮಾಡಿರೋದ್ರಿಂದ ಇದು ಮತ್ತೆ ರಿಪ್ಲೇಸ್ ಆಲ್ ಏನಾದ್ರು ಕೊಡಲ್ಲ ಅಂತ ಕೇಳ್ತಾ ಇದೆ. ಸೊ ನಾನಿಲ್ಲಿ ರಿಪ್ಲೇಸ್ ಆಲ್ ಕೊಡ್ತೀನಿ. ಸೊ ಎಕ್ಸ್ಟ್ರಾಕ್ಷನ್ ಕಂಪ್ಲೀಟೆಡ್ ಸಕ್ಸಸ್ಫುಲಿ ಅಂತ ಬಂದಮೇಲೆ ನಿಮ್ಮ ಫೈಲ್ಸ್ ಸಂಪೂರ್ಣವಾಗಿ ಎಕ್ಸ್ಟ್ರಾಕ್ಟ್ ಆಗಿರುತ್ತೆ. ಸೊ ನೀವು fonts.zipನ ಎಕ್ಸ್ಟ್ರಾಕ್ಟ್ ಮಾಡಿ ಆದಮೇಲೆ ಇಲ್ಲಿ ಅದೇ ನೇಮ್ದು ಒಂದು ಫೋಲ್ಡರ್ ಕ್ರಿಯೇಟ್ ಆಗಿರುತ್ತೆ, ನುಡಿ ಫಾಂಟ್ಸ್ ಅಂತ.
ಸೊ ಈ ನುಡಿ ಫಾಂಟ್ಸ್ನ ಒಳಗಡೆ ಹೋಗಿ ನಾವು ನೋಡಿದಾಗ ಕನ್ನಡ ಗಣಕ ಪರಿಷತ್ ಅವರು ಕೊಟ್ಟಿರುವಂತಹ ಎಲ್ಲ ನುಡಿ ಫಾಂಟ್ಸ್ನ ಇಲ್ಲಿ ನೀವು ನೋಡ್ಬೋದು. ಆದರೆ ನಮಗೆ ನುಡಿ ಸಾಫ್ಟ್ವೇರ್ ಲಿನಕ್ಸ್ನಲ್ಲಿ ಇನ್ಸ್ಟಾಲ್ ಮಾಡೋಕ್ಕೆ ಆಗದೇ ಇರೋ ಕಾರಣ ನಮಗೆ ಓನ್ಲಿ ಇಲ್ಲಿ ಬರೀ ಕೆಲವಷ್ಟೇ ಕೆಲವು ಫಾಂಟ್ಸ್ನ ನಾವು ಯೂಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಫಾಂಟ್ಸ್ ಯಾವ್ದ್ಯಾವುದು ಅಂತಂದರೆ ಯೂನಿಕೋಡ್ ಫಾಂಟ್ಸ್. ಇಲ್ಲಿರುವಂಥ ಫಾಂಟ್ಸ್ಗಳಲ್ಲಿ ಯೂನಿಕೋಡ್ ಫಾಂಟ್ಸ್ನ ಹೇಗೆ ನೀವು ಐಡೆಂಟಿಫೈ ಮಾಡ್ಬೋದು ಅಂತಂದರೆ, ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ Nudi uni 01, uni 01, uni 01, 02, 03 ಅಂತ ಇದೆಯಲ್ಲ, ಈ UNI name ಯಾವ್ಯಾವ ಫಾಂಟ್ಸ್ ಫೈಲ್ ನೇಮಲ್ಲಿ ಇದೆ ಅವೆಲ್ಲ ಕೂಡ ಯೂನಿಕೋಡ್ ಫಾಂಟ್ಸ್. ಸೊ ನಾನು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ನುಡಿ 01 ಯೂನಿ 01 ಅಂತ ಹಿಡಿದು ಯಾವ್ದ್ಯಾವುದರಲ್ಲಿ UNI Unicode ಅಂತ ಇದೆ ಅವೆಲ್ಲವನ್ನು ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ನಾನು ಇಲ್ಲಿ ನುಡಿ UNI 20 ಅಂತ ಇದೆಯಲ್ಲ ಅಲ್ಲಿವರೆಗೂ ಶಿಫ್ಟ್ ಹಿಡಿದು ಕ್ಲಿಕ್ ಮಾಡಿದ್ರೆ ಎಲ್ಲ ಕೂಡ ಈಸಿಯಾಗಿ ಬೇಗ ಸೆಲೆಕ್ಟ್ ಆಗುತ್ತೆ. ಅದನ್ನ ನಾನು ಒಂದು ಕಡೆ ಕಾಪಿ ಅಥವಾ ಕಟ್ ಮಾಡ್ಕೊತೀನಿ, ಸಪ್ರೇಟ್ ಮಾಡ್ಕೊತೀನಿ. ಸೊ ನಾನು ಇದನ್ನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬ್ಯಾಕ್ ಬಂದರೆ ನಾನೊಂದು separate Kannada font folder create ಮಾಡಿ ಅಲ್ಲಿರುವಂಥ ಬರೀ ಯೂನಿಕೋಡ್ ಫಾಂಟ್ಸ್ಗಳನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ಸಪ್ರೇಟ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಕಾಪಿ ಮಾಡಿ ಆದಮೇಲೆ ನೀವು ಈಗ ಯೂನಿಕೋಡ್ ಫಾಂಟ್ಸ್ನ ಒಂದು ಸಪ್ರೇಟ್ ಫೋಲ್ಡರ್ನಲ್ಲಿ ಕಾಪಿ ಮಾಡಿ ಇಟ್ಕೊಂಡಿದ್ದೀರಾ. ನೆಕ್ಸ್ಟ್ ಸ್ಟೆಪ್ ಬಂದು ಈ ಫಾಂಟ್ಸ್ನ ಲಿನಕ್ಸ್ ಡೈರೆಕ್ಟ್ರಿ ಫಾಂಟ್ ಡೈರೆಕ್ಟ್ರಿಗೆ ಕಾಪಿ ಮಾಡೋದು. ಇದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು ನೀವು, ಯಾಕೆ ಅಂತಂದರೆ ಈ ಫಾಂಟ್ಸ್ನ ನಾವಿವಾಗ ರೂಟ್ ಡೈರೆಕ್ಟರಿಯಲ್ಲಿ ಇನ್ಸ್ಟಾಲ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ರೂಟ್ ಫೈಲ್ಸ್ ಏನಾದ್ರು ನೀವು ಹೋಗ್ತೀರಾ ಅಂತಂದರೆ ಅಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸಿಸ್ಟಮ್ ಫೈಲ್ಸ್ ಇರುತ್ತೆ, ಆ ಸಿಸ್ಟಮ್ ಫೈಲ್ಸ್ನ ಡಿಲೀಟ್ ಮಾಡೋಕೆ ಹೋಗ್ಬಾರ್ದು. ಈಗ ವಿಂಡೋಸಲ್ಲಿ ಹೇಗೆ C drive ಬಹಳ ಇಂಪಾರ್ಟೆಂಟು, ಹಾಗೆ ಇಲ್ಲಿ ರೂಟ್ ಪಾರ್ಟಿಷನ್ ಏನಿದೆ ಅದು ಬಹಳ ಇಂಪಾರ್ಟೆಂಟು. ಸೊ ನೀವು ಹಾಗಂಗೆ ಡಿಲೀಟ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು ಪಾಸ್ವರ್ಡ್ ಪ್ರೊಟೆಕ್ಟೆಡ್ ಫೈಲ್ಸ್ ಆಗಿರುತ್ತೆ. ಬಟ್ ನಿಮಗೆ ರೂಟ್ ಪಾರ್ಟಿಷನ್ಗೆ ಏನಾದರೂ ನೀವೊಂದು ಫೈಲ್ನ ಕಾಪಿ ಮಾಡಬೇಕು ಅಂತಂದರೆ ಅಲ್ಲಿ ನಿಮಗೆ ರೂಟ್ ಆ್ಯಕ್ಸಸ್ ಅಥೆಂಟಿಕೇಷನ್ ಕೊಡಬೇಕು, ಪಾಸ್ವರ್ಡ್ ಕೊಡಬೇಕು. ಸೊ ಏನು ಮಾಡ್ತೀನಿ ಅಂತಂದರೆ ನಾನೀಗ ಫೈಲ್ ಸಿಸ್ಟಮ್ಗೆ ಬರ್ತೀನಿ. ಇಲ್ಲಿ ಬಂದು ಇವಾಗ ಇನ್ನೂ ನಿಮಗೆ ಆ ಆ್ಯಕ್ಸಸ್ ಸಿಕ್ಕಿರಲ್ಲ, ಯಾಕೆ ಅಂತಂದರೆ ನೀವೀಗ ಯೂಸರ್ ಮತ್ತು ಶೇರ್ ಮತ್ತು ಫಾಂಟ್ಸ್ ಫೋಲ್ಡರ್ ಓಪನ್ ಮಾಡಿ ಟ್ರೂ ಟೈಪ್ ಫೋಲ್ಡರ್ ಒಳಗೆ ಹೋದಾಗ ಇಲ್ಲಿ ನಾವೇನು ಆ ಫೋಲ್ಡರ್ನ ಕ್ರಿಯೇಟ್ ಮಾಡಿದ್ವಿ ಕನ್ನಡ ಫಾಂಟ್ಸನ್ನು ಪೇಸ್ಟ್ ಮಾಡಬೇಕು. ಬಟ್ ಇಲ್ಲಿ ಪೇಸ್ಟ್ ಆಪ್ಷನ್ ಏನಾಗಿದೆ ಅಂತಂದರೆ ಗ್ರೇ ಔಟ್ ಆಗಿರುತ್ತೆ, ಇದನ್ನ ನೀವು ಕ್ಲಿಕ್ ಮಾಡೋಕ್ಕಾಗಲ್ಲ. ಸೊ ನೀವು ಅದನ್ನು ಮಾಡಬೇಕು ಅಂತಂದರೆ ನೀವು ರೂಟ್ ಆ್ಯಕ್ಸಸ್ಸಲ್ಲಿ ತಗೋಬೇಕು, ಸೊ ಹೈಯರ್ ಪ್ರಿವಿಲೇಜ್ ತಗೋಬೇಕು. ಸೊ ಅದು ಹೇಗೆ ತಗೊಳ್ಳೋದು ಅಂತಂದರೆ ಬಹಳ ಸಿಂಪಲ್. ಲಿನಕ್ಸ್ ಮಿಂಟಲ್ಲಿ ನಿಮ್ಮ ಡೌನ್ಲೋಡ್ ಫೋಲ್ಡರ್ಗೆ ಅಥವಾ ಡಾಕ್ಯುಮೆಂಟ್ ಫೋಲ್ಡರ್ಸ್ಗೆ ಹೋಗಿ ನೀವು ಕ್ರಿಯೇಟ್ ಮಾಡಿದಂಥ ಕನ್ನಡ ಫಾಂಟ್ಸ್ ಇರುತ್ತಲ್ಲ, ಸೊ ಅಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ ಓಪನ್ ಆಸ್ ರೂಟ್ ಅಂತ ಕೊಡ್ತೀನಿ. ಪಾಸ್ವರ್ಡ್ ಕೇಳುತ್ತೆ, ನೀವೇನು ಪಾಸ್ವರ್ಡ್ ಯೂಸ್ ಮಾಡ್ತಿರ್ತೀರ ಲಿನಕ್ಸ್ ಪಾಸ್ವರ್ಡ್ ಅದನ್ನ ಯೂಸ್ ಮಾಡಿ.
ಸೊ ರೂಟ್ ಪಾಸ್ವರ್ಡ್ನ ಅಥೆಂಟಿಕೇಟ್ ಕೊಡಿ. ಆವಾಗ ಇಲ್ಲಿ ರೆಡ್ ಕಲರ್ನಲ್ಲಿ ಎಲಿವೇಟೆಡ್ ಪ್ರಿವಿಲೇಜಸ್ ಅಂತ ತೋರಿಸುತ್ತೆ. ಈ ವಿಂಡೋಸಲ್ಲಿ ಈ ಥರ ಎಲಿವೇಟೆಡ್ ಪ್ರಿವಿಲೇಜಸ್ ಇದೆ ಅಂತಂದರೆ ಅದರ ಅರ್ಥ ನೀವೀಗ ರೂಟ್ ಯೂಸರ್ ಅಂತ. ಸೊ ನೀವು ಸಿಸ್ಟಮ್ ಅಡ್ಮಿನಿಸ್ಟ್ರೇಟರ್ ಲೆವೆಲಲ್ಲಿ ಇರ್ತೀರ. ಸೊ ನೀವು ಏನು ಬೇಕಾದ್ರೂ ಮಾಡ್ಬೋದು. ಸೊ ಬಹಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ನೀವೇನು ಕನ್ನಡ ಫಾಂಟ್ಸ್ ಡೌನ್ಲೋಡ್ ಮಾಡಿಕೊಂಡು ಸಪ್ರೇಟಾಗಿ ಕ್ರಿಯೇಟ್ ಮಾಡಿರ್ತೀರ. ಸೊ ಈ ಕನ್ನಡ ಫಾಂಟ್ಸ್ನ ಕ್ಲಿಕ್ ಮಾಡಿ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿದ್ಮೇಲೆ ಫೈಲ್ ಸಿಸ್ಟಮ್ ಕ್ಲಿಕ್ ಮಾಡಿ. ಆವಾಗ ನೀವು ರೂಟ್ ಪಾರ್ಟಿಷನಲ್ಲಿ ಇರ್ತೀರ. ಸೊ ರೂಟ್ ಪಾರ್ಟಿಷನ್ ಹೇಗೆ ಐಡೆಂಟಿಫೈ ಮಾಡ್ಬೇಕು ನೀವು ಅಂತಂದರೆ, ಇಲ್ಲಿ ಮೇಲ್ಗಡೆ ನೋಡಿದ್ರೆ ಫೈಲ್ ಪಾತ್ ಬಂದು ಫಾರ್ವರ್ಡ್ ಸ್ಲ್ಯಾಶ್ ಆಗಿರುತ್ತೆ. ಸೊ ಫಾರ್ವರ್ಡ್ ಸ್ಲ್ಯಾಶ್ ಇತ್ತು ಅಂತಂದರೆ ಅದು ನಿಮ್ಮ ಲಿನಕ್ಸ್ ಡೈರೆಕ್ಟ್ರಿಯಲ್ಲಿ ರೂಟ್ ಡೈರೆಕ್ಟರಿ ಅಂತ ಕನ್ಸಿಡರ್ ಆಗುತ್ತೆ ಅಥವಾ ರೂಟ್ ಫೋಲ್ಡರ್ ಅಂತ ಕನ್ಸಿಡರ್ ಆಗುತ್ತೆ. ಇವಾಗ ನೀವು ಇಲ್ಲಿ ಯೂಸರ್ ಫೋಲ್ಡರ್ ಆ್ಯಂಡ್ ಶೇರ್, ಆ ಶೇರ್ ಫೋಲ್ಡರ್ ಒಳಗಡೆ ಫಾಂಟ್ಸ್ ಫೋಲ್ಡರ್ನ ಹುಡುಕಬೇಕು. ಫಾಂಟ್ ಕಾನ್ಫಿಗ್ ಅಲ್ಲ, ಫಾಂಟ್ ಕಾನ್ಫಿಗ್ ಪಕ್ಕದಲ್ಲಿರುವಂತಹ ಫಾಂಟ್ಸ್ ಫೋಲ್ಡರ್ನ ಕ್ಲಿಕ್ ಮಾಡಿ. ಇದರೊಳಗೆ ಟ್ರೂ ಟೈಪ್ ಅಂತ ಇರುತ್ತೆ. ನೀವು ಡೌನ್ಲೋಡ್ ಮಾಡಿರುವಂತಹ ಫಾಂಟ್ಸ್ ಟ್ರೂ ಟೈಪ್ ಆದ್ದರಿಂದ ಟ್ರೂ ಟೈಪ್ ಫೋಲ್ಡರ್ ಒಳಗೆ ಹೋಗಿ ಇಲ್ಲಿ ನೀವು ಕಾಪಿ ಮಾಡಿದಂತಹ ಕನ್ನಡ ಫಾಂಟ್ಸ್ ಫೋಲ್ಡರ್ನ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್. ಸೊ ನೀವು ಎಲಿವೇಟೆಡ್ ಪ್ರಿವಿಲೇಜಸ್ ಇರೋದ್ರಿಂದ ನಿಮಗೆ ರೂಟ್ ಪಾರ್ಟಿಷನಲ್ಲಿ ನೀವು ಫೈಲ್ನ ಮ್ಯಾನಿಪುಲೇಟ್ ಮಾಡೋಕ್ಕೆ ಅವಕಾಶ ಸಿಕ್ತು. ಅದಕ್ಕೆ ನೀವು ಇವಾಗ ಈ ಕನ್ನಡ ಫಾಂಟ್ಸ್ನ ಪೇಸ್ಟ್ ಮಾಡಲಿಕ್ಕೆ ಸಾಧ್ಯ ಆಗಿದ್ದು. ಸೊ ಇಷ್ಟು ಪೇಸ್ಟ್ ಆದಮೇಲೆ ಕ್ಲೋಸ್ ಮಾಡಿ. ಇವಾಗ ಒಂದು ಸಿಂಪಲ್ ಥಿಂಗ್ ನೀವು ರನ್ ಮಾಡಬೇಕು. ರೈಟ್ ಕ್ಲಿಕ್ ಮಾಡಿ, ಓಪನ್ ಇನ್ ಟರ್ಮಿನಲ್ ಕೊಡಿ. ನೀವು ಎಲ್ಲರೂ ಕೊಡ್ಬೋದು ಈ ಟರ್ಮಿನಲ್ನ. ಸೊ ಇದು ಕೊಟ್ಟಾದಮೇಲೆ ಒಂದು ಚಿಕ್ಕ ಕಮ್ಯಾಂಡ್ ಇದೆ. ನೀವು ಏನು ಮಾಡಬೇಕಂತಂದರೆ FC cache ಕಮ್ಯಾಂಡ್ನ ರನ್ ಮಾಡಬೇಕಾಗುತ್ತೆ. FC cache ಜೊತೆ ಆ ಕಮ್ಯಾಂಡಷ್ಟು ಒಂದೆರಡು ಆಪ್ಷನ್ಸ್ನ ನಾನು ಪಾಸ್ ಮಾಡ್ತೀನಿ. ಒಂದು ವರ್ಬೋಸ್, ಏನು ಕಮ್ಯಾಂಡ್ ಏನು ಮಾಡ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಆ್ಯಂಡ್ ಫೋರ್ಸ್. ಸೊ ಎಂಟರ್ ಕೊಟ್ಟರೆ ನಿಮಗೆ ಏನೇನೇನೇನು ಬರುತ್ತೆ. ಸೊ ಏನು ಗಾಬರಿ ಆಗಬೇಡಿ. ಸೊ ಇಲ್ಲಿ ನೋಡಿದ್ರೆ FC cache ಲಾಸ್ಟಿಗೆ ಸಕ್ಸೀಡೆಡ್ ಅಂತ ಇದ್ದರೆ ಈಗ ಏನು ಹೇಳ್ತಾ ಇದ್ದಾರೆ ಲಿನಕ್ಸ್ ನಿಮಗೆ ಅಂತಂದರೆ, ನಾನು ಸಕ್ಸಸ್ಫುಲಿ ಈ ಫಾಂಟ್ ಕಾನ್ಫಿಗ್ನ ರೀಬಿಲ್ಡ್ ಮಾಡಿದ್ದೀನಿ. ಸೊ ಇದನ್ನ ಕ್ಲಿಯರ್ ಮಾಡಿ ಎಕ್ಸಿಟ್ ಮಾಡಿ. ಇವಾಗ ನಿಮ್ಮ ಲಿನಕ್ಸ್ ಆಪ್ರೇಟಿಂಗ್ ಸಿಸ್ಟಮ್ನಲ್ಲಿ ಕನ್ನಡ ಫಾಂಟ್ಸ್ ಇದೆ. ಆದರೆ ನಾವು ಆ ಕನ್ನಡ ಫಾಂಟ್ಸ್ನ ಯೂಸ್ ಮಾಡಿ ಟೈಪ್ ಮಾಡುವಂತಹ ಕನ್ನಡ ಕೀಬೋರ್ಡ್ ಲೇಔಟ್ ಇಲ್ಲ. ಸೊ ಆ ಕನ್ನಡ ಕೀಬೋರ್ಡ್ ಲೇಔಟ್ನ ಹೇಗೆ ನಾವು ಈ ಲಿನಕ್ಸ್ ಆಪ್ರೇಟಿಂಗ್ ಸಿಸ್ಟಮ್ನಲ್ಲಿ, ಎಸ್ಪೆಷಲಿ Linux mint ಅಥವಾ Ubuntu Debian based Linux operating ಸಿಸ್ಟಮ್ಸ್ನಲ್ಲಿ ಹೇಗೆ ಎನೇಬಲ್ ಮಾಡೋದನ್ನು ನೋಡೋಣ. ಸೊ ಬಹಳ ಈಸಿ, ಏನಿಲ್ಲ. ಸೊ ನಿಮ್ಮ ಸಿಸ್ಟಮ್ ಸೆಟ್ಟಿಂಗ್ಸ್ಗೆ ಹೋದರೆ, ನಿಮ್ಮ ಲಿನಕ್ಸ್ ಆಪ್ರೇಟಿಂಗ್ ಸಿಸ್ಟಮ್ನ ಸಿಸ್ಟಮ್ ಸೆಟ್ಟಿಂಗ್ಸ್ಗೆ ಹೋದರೆ ಅಲ್ಲಿ ಇನ್ಪುಟ್ ಮೆಥಡ್ ಅಲ್ಲ, ಇಲ್ಲಿ ಹಾರ್ಡ್ವೇರ್ ಲೆವೆಲ್ಗೆ ಬಂದು ಕೀಬೋರ್ಡ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕೀಬೋರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಲೇಔಟ್ ಪ್ಯಾನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮ್ಮ ಇನ್ಪುಟ್ ಮೆಥಡ್ನ ಕೀಬೋರ್ಡ್ ಲೇಔಟ್ ಬಂದಿರೋದು ಇಂಗ್ಲೀಷ್ US. ಯಾಕೆಂದರೆ ನಿಮ್ಮ ಇದರಲ್ಲಿರೋದು ಇಂಗ್ಲೀಷ್ US. So ನೀವು ಯಾವ ಇದರಲ್ಲಿರೋದು, ಸಪೋಸ್ ಆ ಕೀಬೋರ್ಡ್ ಲೇಔಟ್ ನೋಡಿದ್ರೆ ಅದು ಡಿಸ್ಪ್ಲೇ ಮಾಡುತ್ತೆ. ಅದೇ ರೀತಿ ಇಲ್ಲಿ ನಾವು ಇವಾಗ ಕನ್ನಡ ಕೀಬೋರ್ಡ್ ಲೇಔಟ್ನ ಆ್ಯಡ್ ಮಾಡಬೇಕು. ಏನಿಲ್ಲ, ಕೆಳಗಡೆ ಬಂದು ಇಲ್ಲಿ ಪ್ಲಸ್ ಐಕನ್ ಇದೆಯಲ್ಲ, ಪ್ಲಸ್ ಐಕನ್ ಪ್ರೆಸ್ ಮಾಡಿದ್ರೆ ಇಲ್ಲಿ ಚೂಸ್ ಎ ಲೇಔಟ್ ಅನ್ನುವಂಥ ಒಂದು ಹೊಸದಾಗಿ ಚಿಕ್ಕ ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ನೀವು ಕನ್ನಡವನ್ನು ಸರ್ಚ್ ಮಾಡಿ. ಸೊ KANN ಅಂತ ಟೈಪ್ ಮಾಡ್ತಿದ್ದಂಗೆ ಎರಡು ಆಪ್ಷನ್ ಬರುತ್ತೆ ನಮಗೆ. ಇಲ್ಲಿ ನಿಮಗೆ ಕನ್ನಡ ಕಾಗಪ ಫೊನೆಟಿಕ್ ಅಂತ ಏನಿದೆ ಆ ಕೀಬೋರ್ಡ್ ಲೇಔಟ್ನ ಚೂಸ್ ಮಾಡಿ. ಸೊ ನಾನು ಅದನ್ನ ಚೂಸ್ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದು ಆ್ಯಡ್ ಮಾಡಾದಮೇಲೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಆಪ್ಷನ್ಸ್ ಮೆನುಗೆ ಹೋದಾಗ ಇಲ್ಲಿ ಸ್ವಿಚಿಂಗ್ ಟು ಅನದರ್ ಲೇಔಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಯಾಕೆಂದರೆ ಒಂದು ಶಾರ್ಟ್ಕಟ್ ಕೊಡಬೇಕು ನಾವು. ಸೊ ನೀವು ಸಡನ್ನಾಗಿ ಕನ್ನಡ ಕೀಬೋರ್ಡ್ ಲೇಔಟಿಂದ ಇಂಗ್ಲೀಷ್ ಕೀಬೋರ್ಡ್ ಲೇಔಟಿಗೆ ಮೌಸ್ ಯೂಸ್ ಮಾಡ್ದಲೇ ಬರೀ ಶಾರ್ಟ್ಕಟ್ಟಲ್ಲಿ ಹೇಗೆ ಚೇಂಜ್ ಆಗ್ಬೋದು ಅದನ್ನ ಇಲ್ಲಿ ನೀವು ಸೆಟ್ ಮಾಡ್ಬೋದು. ಇಲ್ಲಿ ಹಲವಾರು ಆಪ್ಷನ್ಸ್ ಇದೆ, Alt plus caps lock, Alt plus control. ನಿಮಗೆ ಏನು ಇಷ್ಟ ಆಗುತ್ತೆ ಇಷ್ಟರಲ್ಲಿ, ಇಲ್ಲಿ ಇರುವಂಥ ಎಲ್ಲ ಆಪ್ಷನ್ಸಲ್ಲಿ ನಿಮಗೆ ಏನು ಇಷ್ಟ ಆಗುತ್ತೆ ಅದನ್ನ ನೀವು ಚೂಸ್ ಮಾಡ್ಬೋದು. ಸೊ ನಾನು ಬೈ ಡಿಫಾಲ್ಟ್ ಇದು ವಿಂಡೋಸ್ ಪ್ಲಸ್ ಸ್ಪೇಸ್ ಇರುತ್ತೆ. ಅಂದರೆ ಒಂದು ಲೆಫ್ಟ್ ಹ್ಯಾಂಡ್ ಸೈಡ್ ನೀವು ನೋಡಿದ್ರೆ ಅಲ್ಲೊಂದು ವಿಂಡೋಸ್ ಕೀ ಇರುತ್ತೆ. ವಿಂಡೋಸ್ ಮತ್ತು ಸ್ಪೇಸ್ ಬಾರ್ ಅಮ್ಕಿದ್ರೆ ನಾನು ಈಸಿಯಾಗಿ ಇಂಗ್ಲೀಷ್ US layout ಮತ್ತು ಕನ್ನಡ ಕೀಬೋರ್ಡ್ ಲೇಔಟ್ನಲ್ಲಿ ಸ್ವಿಚ್ ಮಾಡ್ಬೋದು. ಸೊ ಅದಾದಮೇಲೆ ಇದನ್ನ ಕ್ಲೋಸ್ ಮಾಡಿ ಆ್ಯಂಡ್ ಇದನ್ನು ನೀವು ಕೂಡ ಕ್ಲೋಸ್ ಮಾಡ್ಬೋದು. ಇವಾಗ ನೀವು ನಿಮ್ಮ Linux mint ಏನಾದ್ರು ನೀವು ಯೂಸ್ ಮಾಡ್ತಾಯಿದ್ರೆ ಇಲ್ಲಿ ನಿಮಗೆ ನಿಮ್ಮ ಪ್ಯಾನಲ್ ಏನಿರುತ್ತೆ ರೈಟ್ ಹ್ಯಾಂಡ್ ಸೈಡ್ನಲ್ಲಿ ನೋಡಿದ್ರೆ ಇಲ್ಲಿ ಈಗ ಒಂದು ಅಮೇರಿಕನ್ ಫ್ಲ್ಯಾಗ್ ಇದೆ. ಸೊ ಈ ಆಪ್ಷನ್ ಬಂದು ಏನು ಇಂಡಿಕೇಟ್ ಮಾಡುತ್ತೆ ಅಂತಂದರೆ ನೀವು ಯಾವ ಕೀಬೋರ್ಡ್ ಲೇಔಟಲ್ಲಿ ಇದ್ದೀರಾ ಅದನ್ನ ಇಂಡಿಕೇಟ್ ಮಾಡುತ್ತೆ. ಆ್ಯಂಡ್ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ನೀವು ನೋಡ್ಬೋದು ಇಲ್ಲಿ ಎರಡು ಕೀಬೋರ್ಡ್ ಲೇಔಟ್ ಇದೆ. ಒಂದು ಇಂಗ್ಲೀಷ್ US ಡಿಫಾಲ್ಟಲ್ಲಿ ಅದು ಸೆಲೆಕ್ಟ್ ಆಗಿದೆ, ಇನ್ನೊಂದು ಕಾಗಪ ಫೋನೆಟಿಕ್ಸ್. ನಾನು ಕಾಗಪ ಫೋನೆಟಿಕ್ಸ್ ಸೆಲೆಕ್ಟ್ ಮಾಡಿದ್ರೆ ಇವಾಗ ಇಲ್ಲಿ ಇಂಡಿಯನ್ ಫ್ಲ್ಯಾಗ್ ಇದಾಗುತ್ತೆ. ಸೊ ನಾನೀಗ ಡಿಫಾಲ್ಟ್ ಈಗ ಇಂಗ್ಲೀಷೇ ಇರಲಿ ಸದ್ಯಕ್ಕೆ. ಸೊ ಇವಾಗ ನಿಮ್ಮ ಸಿಸ್ಟಮ್ನಲ್ಲಿ ನಾನು ಹೇಳಿದಂತಹ ಎರಡು ವಸ್ತುಗಳು ಕೂಡ ಇನ್ಸ್ಟಾಲ್ ಆಗಿದೆ. ಒಂದು ಯೂನಿಕೋಡ್ ಟ್ರೂ ಟೈಪ್ ಫಾಂಟ್ಸ್, ಇನ್ನೊಂದು ಕನ್ನಡ ಕೀಬೋರ್ಡ್ ಲೇಔಟ್. ಇದಾದ ನಂತರ ನಾವು ಹೇಗೆ ಕನ್ನಡವನ್ನು ಬೇರೆ ಬೇರೆ ಸಾಫ್ಟ್ವೇರ್ಸ್ನಲ್ಲಿ ಟೈಪ್ ಮಾಡ್ಬೋದು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಯೂಶ್ವಲಿ ಕನ್ನಡ ಎಲ್ಲರೂ ಎಲ್ಲಿ ಟೈಪ್ ಮಾಡ್ತಾರೆ ಅಂತಂದರೆ ವರ್ಡ್ ಪ್ರೊಸೆಸಿಂಗ್ ಸಾಫ್ಟ್ವೇರ್ಸ್ನಲ್ಲಿ. ಸೊ ಲಿನಕ್ಸ್ನಲ್ಲಿ ಬೆಸ್ಟ್ ವರ್ಡ್ ಪ್ರೊಸೆಸಿಂಗ್ ಸಾಫ್ಟ್ವೇರ್ ಅಂದರೆ ಲಿಬ್ರೆ ಆಫೀಸ್ ಸ್ಯೂಟ್. ಸೊ ನೀವು ಓಪನ್ ಮಾಡಿದ್ರೆ ಇಲ್ಲಿ ಸೊ ಲಿಬ್ರೆ ಆಫೀಸ್ LIBRE ಇಲ್ಲೇ ಇದೆ ನೋಡಿ. ಸೊ ಲಿಬ್ರೆ ಆಫೀಸ್ ಸೆಲೆಕ್ಟ್ ಮಾಡಿ. ಸೊ ಈ ಲಿಬ್ರೆ ಆಫೀಸ್ ಸ್ಯೂಟ್ಸಲ್ಲಿ ರೈಟರ್ ಡಾಕ್ಯುಮೆಂಟ್ನ ಸೆಲೆಕ್ಟ್ ಮಾಡಿ ಹೊಸ ಒಂದು ಇದು ಓಪನ್ ಆಗುತ್ತೆ. ಸೊ ನಾನು ಇಲ್ಲಿ ಸ್ವಲ್ಪ ಸೈಜ್ ದೊಡ್ಡದು ಮಾಡ್ತಾಯಿದ್ದೀನಿ.
ಸೊ ಇವಾಗ ಕನ್ನಡವನ್ನು ಹೇಗೆ ಟೈಪ್ ಮಾಡಬೇಕು? ಒಂದು, ಇಲ್ಲಿ ಬಂದು ನೀವು ಕನ್ನಡ ಟೈಪ್ ಮಾಡೋಕ್ಕಿಂತ ಮುಂಚೆ ಇಲ್ಲಿರುವಂತಹ ಕೀಬೋರ್ಡ್ ಲೇಔಟ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ. ಈ ಅಮೆರಿಕನ್ ಫ್ಲ್ಯಾಗ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದ್ರೆ ಇಲ್ಲಿ ಇಂಗ್ಲೀಷ್ US ಲೇಔಟ್ನಿಂದ ಕನ್ನಡ ಕಗಪ ಫೋನೆಟಿಕ್ಸ್ ಲೇಔಟ್ಗೆ ಕ್ಲಿಕ್ ಮಾಡಿ. ಅದು ಮಾಡಿದ ನಂತರ ನೀವಿಲ್ಲಿ ಫಾಂಟ್ನ ನಿಮಗೆ ಯಾವ್ದು ಬೇಕೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೀವು ಇನ್ಸ್ಟಾಲ್ ಮಾಡಿದರೆ, ಕರೆಕ್ಟಾಗಿ ಇನ್ಸ್ಟಾಲ್ ಆಗಿದರೆ ನಿಮ್ಮ ಫಾಂಟ್ಸು ಇಲ್ಲಿದೆ ನೋಡಿ, ನುಡಿ UNI 8. So ಅದು ಹೇಗೆ ಕಾಣಿಸುತ್ತೆ ಅಂತ ನೀವು ಇಲ್ಲಿ ರೈಟ್ ಸೈಡಲ್ಲಿ ನೋಡ್ಬೋದು. ಸೊ ನಾನು ಈ ಶೈಲಿಯನ್ನು, ಈ ಫಾಂಟ್ ಸ್ಟೈಲ್ನ ಸೆಲೆಕ್ಟ್ ಮಾಡ್ಕೋತೀನಿ, ಯೂನಿಟೆನ್. ಆ್ಯಂಡ್ ನೀವು ಇವಾಗ ಕೆ ಪ್ರೆಸ್ ಮಾಡಿದ್ರೆ ಕಾ ಬರುತ್ತೆ, NFN ಡ. ಸೊ ಲಿನಕ್ಸ್ನಲ್ಲಿ ಒಂದೊಂದು ಸತಿ ಗ್ಲಿಚ್ ಆಗುತ್ತೆ. ಏನಂತಂದರೆ ನೀವು ಸೆಲೆಕ್ಟ್ ಮಾಡಿದ ತಕ್ಷಣ ಇದು ಬರಲ್ಲ. ಸೊ ನೀವು ಸೆಲೆಕ್ಟ್ ಮಾಡಿ ನುಡಿ ಮತ್ತೆ ಸೆಲೆಕ್ಟ್ ಮಾಡಿದಾಗ ಇವಾಗ ಅದು ಒಂದು ಸತಿ ಫುಲ್ ಆ ಫಾಂಟ್ನ ಯೂಸ್ ಮಾಡಿದ್ಮೇಲೆ ಅಲ್ಲಿಂದ ಅದು ಅದೇ ಫಾಂಟಾಗಿ ಹೋಗುತ್ತೆ. ಇವಾಗ ಇಲ್ಲಿ ಟೈಪ್ ಮಾಡಿರುವಂತಹ ಟೆಕ್ಸ್ಟನ್ನು ನೀವು ಚೇಂಜ್ ಮಾಡಬೇಕು ಇದ್ರ ಫಾಂಟ್ ಶೈಲಿ ಅಂತಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಯಾವ್ದು ಬೇಕಾಗುತ್ತೆ ಅದಕ್ಕೆ ನೀವು ಇದು ಮಾಡ್ಬೋದು. ಸೊ ನಿಮಗೆ ಯಾವ್ದು ಬೇಕು ಆ ಫಾಂಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇಲ್ಲಿ ಈ ಕೀಬೋರ್ಡ್ ಲೇಔಟ್ದು ಒಂದು ಪೆಕ್ಯುಲಾರಿಟಿ ಏನು ಅಂತಂದರೆ, ಸೊ ನಾರ್ಮಲ್ ವಿಂಡೋಸ್ನಲ್ಲಿ ಇರುವಂತಹ ಕೀಬೋರ್ಡ್ ಲೇಔಟ್ ನುಡಿ ನೀವೇನು ಟೈಪ್ ಮಾಡ್ತಿರ್ತೀರ ಅದನ್ನೇ ಈ ಸ್ಕೀಮ್ನ ನೀವು ಫಾಲೋ ಮಾಡ್ಬೋದು. ಸೊ ಶೋ ಕೀಬೋರ್ಡ್ ಲೇಔಟ್ ಅಂತ ಕೊಟ್ಟರೆ ನಿಮಗಿಲ್ಲಿ ಗೊತ್ತಾಗುತ್ತೆ ಈಸಿಯಾಗಿ. ಸೊ ನೀವಿಲ್ಲಿ ಅಬ್ಸರ್ವ್ ಮಾಡಿದ್ರೆ, ಸೊ ಆ ಶ ಧ ಟಾಡ ನೀವು ನುಡಿ 5.2 6.2 ಸ್ವಲ್ಪ ಚೇಂಜ್ ಮಾಡಿದರೆ ನುಡಿ ಟೈಪಿಂಗ್ ಸ್ಟೈಲ್ನ. ಬಟ್ ಈ ಕೀಬೋರ್ಡ್ ಲೇಔಟ್ ಬಂದು ಹಳೆಯ ನುಡಿ ವರ್ಷನ್ಸಲ್ಲಿ ಏನಿತ್ತು ಆ ಥರ ನೀವು ಅದನ್ನ ಟೈಪ್ ಮಾಡೋದು ಗೊತ್ತಿದ್ದರೆ ನೀವು ಆರಾಮಾಗಿ ಟೈಪ್ ಮಾಡ್ಬೋದು. ಒಂದೇನು ಅಂತಂದರೆ ವಿಂಡೋಸ್ನಲ್ಲಿ ನೀವಿಲ್ಲಿ ಆ ಅಂತ ಏನಿದೆ, ಈ ಸ್ವರಗಳೇನಿದೆ ಅದನ್ನ ನೀವು ಡೈರೆಕ್ಟಾಗಿ ಇದು ಮಾಡೋಕ್ಕಾಗಲ್ಲ. ಸೊ ಅಲ್ಪ ಪ್ರಾಣಕ್ಕೆ ಡೈರೆಕ್ಟ್ ಎ ಅಂತ ಹೊಡಿತಿದ್ರಿ, ಶಿಫ್ಟ್ ಎ ಹೊಡೆದ್ರೆ ಆ ಆಗ್ತಿತ್ತು. ಬಟ್ ಇಲ್ಲಿ ಅದಾಗಲ್ಲ. ಇಲ್ಲಿ ನಿಮಗೆ ಏನಾದ್ರು ಎ ಹೊಡೆದ್ರಿ, ಎ ಟೈಪ್ ಮಾಡಿದ್ರಿ ಅಂತಂದರೆ, ಫಾರ್ ಎಕ್ಸಾಂಪಲ್ ನೋಡಿ, ನಾನು ಎ ಟೈಪ್ ಮಾಡ್ತಿದ್ದೀನಿ, ಬರೀ ಇದು ಆ ಕಿಳಿ ಆ ಕಾರ ಇಲ್ಲಿ ಬರ್ತಾಯಿದೆ. ಸೊ ಅದಕ್ಕೆ ಏನು ನಿಮಗೆ ಆ ಬೇಕು ಅಂದರೆ ಏನು ಮಾಡಬೇಕು ಅಂದರೆ ರೈಟ್ ಸೈಡಲ್ಲಿರುವಂಥ ಆಲ್ಟ್ನ ಇಟ್ಕೊಂಡು ಎ ಹೊಡೆದ್ರೆ ಆ ಬರುತ್ತೆ. ಸೊ ಅದು ಹೇಗೆ ಗೊತ್ತಾಯಿತು ಅಂತಂದರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೀವು ನೋಡ್ಬೋದು, ನೀವು ಗಮನಿಸಿದ್ರೆ ಇಲ್ಲಿ ಈ ಕೀಬೋರ್ಡ್ ಲೇಔಟ್ನಲ್ಲಿ ಟಾಪ್ ಲೆಫ್ಟಲ್ಲಿರುವಂತಹ ಈ ಕೀನ ಟಾಪ್ ಮೇಲ್ಗಡೆ ಲೆಫ್ಟ್ ಸೈಡ್ ಕಾರ್ನಲ್ಲಿರುವಂತಹ ಅಕ್ಷರಗಳನ್ನ ಆಕ್ಸೆಸ್ ಮಾಡಬೇಕು ಅಂದರೆ ನೀವು ಶಿಫ್ಟ್ ಹಿಡಿದು ಆ ಕೀ ಹೊಡಿಬೇಕು. ಸೊ ಸಪೋಸ್ ನನಗೆ ದೊಡ್ಡ ಠಾ ಬೇಕು ಅಂತಂದರೆ ಶಿಫ್ಟ್ ಹಿಡ್ಕೊಂಡು ನಾನು ಕ್ಯೂ ಪ್ರೆಸ್ ಮಾಡಿದ್ರೆ ಇದು ಮಾಡುತ್ತೆ, ಬರೀ ಕ್ಯೂ ಪ್ರೆಸ್ ಮಾಡಿದ್ರೆ ಟಾ ಬರುತ್ತೆ. ಬಟ್ ಇಲ್ಲಿ ನನಗೆ ಸ್ವರ ಆ ಅಲ್ಪ ಆ ಬೇಕು ಅಂತಂದರೆ ನಾನು ರೈಟ್ ಲೆವೆಲ್ ರೈಟ್ ಸೈಡ್ ಇರುವಂತಹ ಆಲ್ಟ್ ಹಿಡ್ಕೊಂಡು ಎ ಹೊಡೆದ್ರೆ ಆ ಬರುತ್ತೆ. ಸೊ ಅದೇ ಥರ ಸೇಮ್ ನಿಮಗೆ ಊ ಬೇಕು ಅಂತಂದರೆ ಅಥವಾ ಊ ಬೇಕು ಅಂತಂದರೆ ಇದನ್ನೇ ಸೆಲೆಕ್ಟ್ ಮಾಡಬೇಕು. ಸೊ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಈ ಕೀಬೋರ್ಡ್ ಲೇಔಟ್ಸ್ನ ನೋಡಿ. ಸೊ ಫಾರ್ ಎಕ್ಸಾಂಪಲ್ ಊರ್ವಶಿ ಅನ್ನುವಂತಹ ಒಂದು ಪದವನ್ನು ಹೇಗೆ ಟೈಪ್ ಮಾಡಬೇಕು ಅಂತಂದರೆ ಈ ಕೀಬೋರ್ಡ್ ಲೇಔಟ್ನಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಊ ಬೇಕು. ಸೊ ನೀವು ಆಲ್ಟ್ ಇಟ್ಕೋಬೇಕು, ಶಿಫ್ಟ್ ಇಟ್ಕೋಬೇಕು, ಯು ಹೊಡಿಬೇಕು, ಆವಾಗ ನಿಮಗೆ ಊ ಸಿಗುತ್ತೆ. ಸೊ ಆರ್ ಎಫ್ ವಾ ಹೊಡೆದ್ರೆ ಅರ್ಕಾವತ್ತು, ವಾ ಅರ್ಕಾವತ್ತು ಬರುತ್ತೆ, ಊರ್ವ ಶಿ ಆರಾಮಾಗಿ. ಸಾರಿ, ನಾನು ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರೆ. ಸೊ ಶಿಫ್ಟ್ ಹಿಡಿದು ಎಸ್ ಹೊಡೆದ್ರೆ ಶಾ ಸಿಗುತ್ತೆ, ಅದಕ್ಕೆ ಈ ಇದು ಸ್ವರ ಹಾಕಬೇಕು ಅಂತಂದರೆ ಐ ಹೊಡೆದ್ರೆ ಊರ್ವಶಿ. ಇದೇ ರೀತಿ ನೀವು ಎಲ್ಲ ಇದು ಮಾಡ್ಬೋದು. ಸೊ ಕರ್ಮ ಟೈಪ್ ಮಾಡಬೇಕು ಅಂದರೆ ಕ ಆರ್ ಎಫ್ ಹೊಡೆದು ಮ ಹೊಡೆದ್ರೆ ಕರ್ಮ ಆಗುತ್ತೆ. ಇದೇ ರೀತಿ ಕ್ರೂ ಬೇಕು ಏನಾದ್ರು ನಿಮಗೆ, ಕೃಷಿ ಸಪೋಸ್. ಸೊ ಕ ಶಿಫ್ಟ್ ಆರ್ ಹೊಡಿಬೇಕು, ಶಿಫ್ಟ್ ಆರ್ ರು ರು ಸ್ವರ ಹಾಕೋಕ್ಕೆ. ಸೊ ಕೃ she. So ದೊಡ್ಡ ಶಾ ಬೇಕು ಅಂತಂದರೆ ಎಕ್ಸ್ ಹೊಡೀರಿ. ಸೊ ಎಕ್ಸ್ ಹೊಡೆದಾದ್ಮೇಲೆ ಐ ಹೊಡೆದ್ರೆ ಕೃಷಿ. ಸೊ I hope ನಿಮಗೆ ಕನ್ನಡವನ್ನು ಲಿನಕ್ಸ್ ಆಪ್ರೇಟಿಂಗ್ ಸಿಸ್ಟಮ್ನಲ್ಲಿ ಹೇಗೆ ಟೈಪ್ ಮಾಡೋದು ಅಂತ ಗೊತ್ತಾಗಿದೆ ಅನ್ಕೋತೀನಿ. ಬರೀ ಇಷ್ಟೇ ಅಲ್ಲ, ಬರೀ ಈ ನೀವು ರೂಟ್ನಲ್ಲಿ ಫಾಂಟ್ ಇನ್ಸ್ಟಾಲ್ ಮಾಡೋದ್ರಿಂದ ಏನು ಪ್ರಯೋಜನ ಅಂತಂದರೆ ಸಿಸ್ಟಮ್ ವೈಡ್ ಈ ಫಾಂಟ್ಸ್ ಆಕ್ಸೆಸಿಬಿಲಿಟಿ ಇರುತ್ತೆ. ಸಪೋಸ್ ಇದು ಗಿಂಪ್ ಸಾಫ್ಟ್ವೇರ್ನ ನಾನು ಲೋಡ್ ಮಾಡ್ತೀನಿ. ಇಲ್ಲಿ ನಿಮಗೆ ಯಾವುದೋ ಒಂದು ಏನೋ ಒಂದು ಪೋಸ್ಟರ್ ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ನೀವು ಇಲ್ಲಿ ನೋಡಿದ್ರೆ ನೀವು ಇನ್ಸ್ಟಾಲ್ ಮಾಡಿದಂಥ ಎಲ್ಲ ಫಾಂಟ್ಸ್ ಕೂಡ ಇಲ್ಲಿದೆ, Kannada fonts. ಸೊ ಇದನ್ನ ಬಳಸಿ ನೀವು ಯೂಸ್ ಮಾಡ್ಬೋದು. ಇಷ್ಟೇ ಅಲ್ಲ. ಸೊ ಫಾರ್ ಎಕ್ಸಾಂಪಲ್ ಇನ್ನೊಂದು ಸಾಫ್ಟ್ವೇರ್ ಇದೆ. ಸೊ ನೀವೇನು ಈ ಚಾನಲ್ನ ಇಂಟ್ರೊಡಕ್ಷರಿ ಟೈಟಲ್ ನೋಡಿದ್ರಿ, ಅದ್ರದ್ದು ಹಳೆ ವರ್ಷನ್ ಇದು. ಸೊ ಇದನ್ನ ನಾನು ಬಂದು ಯಾವುದ್ರಲ್ಲಿ ಮಾಡಿದ್ದೀನಿ ಅಂತಂದರೆ ಡಾವಿನ್ಸಿ ರಿಸಾಲ್ವ್ನಲ್ಲಿ ಫ್ಯೂಷನ್ ಟ್ಯಾಬ್. ಸೊ ಅಲ್ಲಿ ನೀವು ಯೂಸ್ ಮಾಡಿದ್ರೆ ಇಲ್ಲಿ ಟೆಕ್ಸ್ಟಲ್ಲಿ ಫಾಂಟ್ ಬಂದು ನುಡಿ ಯೂನಿ 09. ಸೊ ಈ ಫಾಂಟ್ನ ಯೂಸ್ ಮಾಡಿ ನಾನು ಮಾಡಿದ್ದೀನಿ. ಈ ಫಾಂಟ್ನ ಯೂಸ್ ಮಾಡಿ ನಾನು ಈ ಟೈಟಲ್ ಇಂಟ್ರೋ ಚಾನಲ್ನ ಏನು ಇಂಟ್ರೋ ಇತ್ತು ನಾನು ಅದನ್ನ ಡಿಸೈನ್ ಮಾಡಿದ್ದು. ಸೊ ಒಂದು ಖುಷಿ ಪಡುವಂಥ ವಿಷಯ ಏನು ಅಂತಂದರೆ, ಇಲ್ಲಿ ನಾನು ಯೂಸ್ ಮಾಡಿರುವಂತಹ ಸಾಫ್ಟ್ವೇರ್ಗೆ ಆಗಲಿ, ಫಾಂಟ್ಸ್ಗೆ ಆಗಲಿ, ಅಥವಾ ಆಪ್ರೇಟಿಂಗ್ ಸಿಸ್ಟಮ್ಸ್ಗೆ ಆಗಲಿ 1 ರೂಪಾಯಿ ಕೂಡ ಖರ್ಚು ಮಾಡಿಲ್ಲ. ಯಾಕೆಂದರೆ ಲಿನಕ್ಸ್ ಅದು ಓಪನ್ ಸೋರ್ಸ್ ಆಗಿರೋದ್ರಿಂದ ಬಹಳ ಬಹಳ ವೇಗಗತಿಯಲ್ಲಿ ಡೆವಲಪ್ ಆಗ್ತಿದೆ, ಹೆಚ್ಚು ಜನ ಅದನ್ನ ಯೂಸ್ ಮಾಡ್ತಾಯಿದ್ದಾರೆ. ಸೊ ನಾನು ಕನ್ನಡಿಗರಲ್ಲಿ ಏನು ಕೇಳ್ಕೊಳ್ತೀನಿ ಅಂತಂದರೆ, ವಿಂಡೋಸ್ನ ನೀವು ಯೂಸ್ ಮಾಡಿ ಮಾಡಬೇಡಿ ಅಂತಲ್ಲ, ಬಟ್ ಲಿನಿಕ್ಸ್ನ ಕೂಡ ಯೂಸ್ ಮಾಡೋಕ್ಕೆ ಹೆಚ್ಚು ಜನಗೆ ಪ್ರೋತ್ಸಾಹಿಸಿ, ಲಿನಿಕ್ಸ್ನ ಕಲೀರಿ ಜಾಸ್ತಿ. ಸೊ ನೀವು ಲಿನಕ್ಸ್ ಆಪ್ರೇಟಿಂಗ್ ಸಿಸ್ಟಮ್ ಯೂಸ್ ಮಾಡೋದ್ರಿಂದ ಚುರುಕಾಗ್ತೀರ ಕಂಪ್ಯೂಟರ್ ವಿಷಯಗಳಲ್ಲಿ. ಸೊ ಅದನ್ನ ಒಂದು ಸತಿ ಟ್ರೈ ಮಾಡಿ. ಸೊ ಎಂಟೈರ್ಲಿ ಈ ವಿಡಿಯೋ ನೀವೇನು ನೋಡ್ತಾ ಇದ್ದೀರಾ ಆ ವಿಡಿಯೋನ ಎಂಟೈರ್ಲಿ ನಾನು ಲಿನಿಕ್ಸ್ನಿಂದನೇ ಕ್ರಿಯೇಟ್ ಮಾಡಿರೋದು. ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ವಿಡಿಯೋದಲ್ಲಿ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಲಿಲ್ಲ ಎಲ್ಲ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಏನಾದ್ರು ಸಜೆಷನ್ಸ್ ಇದ್ದರೆ ತಿಳಿಸಿ, ಕ್ರಿಟಿಸೈಸ್ ಮಾಡಿ. ಸೊ ಕೊನೆಯ ತನಕ ನೋಡಿದಂತಹ ಎಲ್ಲ ಪ್ರೇಕ್ಷಕರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. And bye bye.